ಹೊಸ್ದೊಡ್ಕ್ಲು ಹೊಸ್ದೊಡ್ಕ್ಲು ಆಯ್ತು. ಅಯ್ಯೋ ತಿನ್ನಕ್ಕಲ್ಲ ಬಿಡು ಮಗನೇ. ಮಟನ್ ಸಾರು, ಅಯ್ಯೋ ಬಂಗಾರಿ, ಮಟನ್ ಸಾರು, ಬೋಟಿ ಗೊಜ್ಜು ಇಲ್ಲಿ ನೋಡಿ, ಬೋಟಿ ಗೊಜ್ಜು, ಕಬಾಬು, ಮುದ್ದೆ, ಅನ್ನ, ಸಾರು ಇಷ್ಟು ಮಾಡಿದ್ದೀನಿ. ಮಾಡೋಕೆ ಸಾಕು ಸಾಕಾಗಿ ಹೋಗುತ್ತೆ. ಮಾಡಿರು ಮಾಡಲ್ಲ. ಹಾ, ನಮ್ಮನೆ ಗಂಡಸರು ಬೋಟಿ ಗೊಜ್ಜು ಮಾಡ್ದ ಬೋಟಿ ಎತ್ಕೊಂಬರ್ತಾರೆ, ಬೋಟಿ ಕ್ಲೀನ್ ಮಾಡ್ಕೊಡೋದು ಬೇಡವಾ? ಅದನ್ನು ನಾವೇ ಮಾಡ್ಕೋಬೇಕಾ? ಏ ತಗೊಳ್ಳಿ, ನಮಗೆ ಮಾಡೋಕೆ ಸಾಕು ಸಾಕಾಗಿ ಹೋಗುತ್ತೆ. ತಿನ್ನೋದಿನ್ನೆಲ್ಲಿ ತಿನ್ನಕ್ಕೆ ಆಗ್ತಿಲ್ಲ, ಊಟನೇ ತಿನ್ನಕ್ ಆಗ್ತಿಲ್ಲ. ಇನ್ನೊಂದ್ಸಲ ಏನಾರು ಬೋಟಿ, ಚಿಕನ್, ಮಟನ್ ಎಲ್ಲ ಒತ್ಕೊಂಬಂದ್ರೆ ಡಿವೈಡ್ ಮಾಡ್ಬಿಡ್ತೀನಿ ಕೆಲಸ ಮಾಡಕ್ಕೆ. ಹಾ, ಬೋಟಿ ಕ್ಲೀನ್ ಮಾಡ್ಕೊಂಡು ಬೋಟಿ ಗೊಜ್ಜು ಅವರೇ ಮಾಡ್ಬೇಕು, ಮಟನ್ ಸಾರು ಮುದ್ದೆ ನಾನ್ ಮಾಡಿಕ್ತೀನಿ. ಇಷ್ಟೆಲ್ಲ ಮಾಡೋಕೆ ಸಾಕು ಸಾಕಾಗೋಯ್ತು, ಊಟನೇ ತಿನ್ನಕ್ ಆಗ್ತಿಲ್ಲ. ಒಂದ್ಸಲ ಅನ್ನ ಹಾಕೊಂಡು ಬರೀ ತಿಳಿಸಾರು ಬಿಟ್ಕೊಂಡು ಕೂತಿದ್ದೀನಿ.
ಅತ್ತೆ, ಆ ಕಡೆ ಪ್ಲೇಟಲ್ಲಿ ಕಬಾಬ್ ಇತ್ತಲ್ಲ, ಕೊಡಿ.
ಹಾ, ಎಲ್ಲಿ?
ನಿಮ್ ಪಕ್ಕದ ಪ್ಲೇಟಲ್ಲಿ.
ತಿಂದೆ, ಎರಡು ಪೀಸ್ ಇತ್ತು. ಆ ಕಬಾಬ್ನು ತಿನ್ಬಾರ್ದ ನಾನು?